ಅಮ್ಮ,
ನನ್ನ ಅಮ್ಮ ಅಂತ ಕರಿಬೇಡ. ನನಗ್ ಮಕ್ಕಳೇ ಆಗ್ಲಿಲ್ಲ, ನಾನು ಬಂಜೆ. ಏನೋ ಹಾಗ್ ನೋಡ್ತಾ ಇದೀಯಾ? ನಿನ್ನ ಯೋಚನೆಯಲ್ಲಿ ನಿಮ್ಮಮ್ಮ ಹಾಸಿಗೆ ಹಿಡಿದು ಬಿಟ್ಟಿದ್ದಾಳೆ ಅಂತನಾ? ನನಗ್ ಕಾಯಿಲೆನೂ ಇಲ್ಲ, ಮಣ್ಣೂ ಇಲ್ಲ. ನಿನ್ನ ಹಿಡ್ಕೊಡಕ್ಕೋಸ್ಕರ ಆಡಿದ ನಾಟಕ ಇದು. ನಾನು ಮುತ್ತಪ್ಪ ನಾಯಕನ ಸೊಸೆ, ವೀರಪ್ಪ ನಾಯಕನ ಹೆಂಡತಿ ಕಣೋ. ಈ ಮನೆ ಮಾನ ಹೋಗೋದಕ್ಕೆ ನಾನು ಬಿಡೋದಿಲ್ಲ. ನಿನ್ನಂಥ ಮಗನಿಗೆ ಜನ್ಮ ಕೊಟ್ಟಿದ್ದಕ್ಕೆ ನಾನು ಅಸಹ್ಯ ಪಡ್ತೀನಿ. ಎದೆನ ನೆಟ್ಟಗ್ ಮಾಡ್ಕೊಂಡು ಓಡಾಡ್ತಿದ್ದ ವಂಶ ಕಣೋ ಇದು. ನಿಮ್ಮಪ್ಪ ಬೀದಿಲ್ ನಡ್ಕೊಂಡು ಹೋಗ್ತಾ ಇದ್ರೆ ಊರು ಊರೇ ಎದ್ ನಿಂತು ತಲೆ ತಗ್ಸೋದು. ಅಂಥದ್ರಲ್ಲಿ ನೀನು ಅವ್ರನ್ನೇ ತಲೆ ತಗ್ಸೋ ಹಾಗೆ ಮಾಡ್ಬಿಟ್ಟಿಯಲ್ಲ. ಸಾಹೇಬ್ರೆ, ಎಳ್ಕೊಂಡು ಹೋಗಿ ಇವನ್ನ.